ಯಾರು ಡಿಪೆಂಡ್ ಆಗೋದಕ್ಕೆ ಹೋಗಬೇಡಿ. 500, 1000 ರೂಪಾಯಿ ಎಲ್ಲೋ ಕಳಿತೀವಿ, ಅದೇ 1000 ರೂಪಾಯಿನ ನಮ್ಮ ಮಕ್ಕಳು ಫ್ಯೂಚರ್ಗೆ ಅಂತ ಎತ್ತಿಡಿ. ಅಯ್ಯೋ, ಇವಾಗ ತಿಂದು ಇವಾಗ ಮಲ್ಕೊಳ್ಳೋಣ, ಇವಾಗ ಊಟ ಮಾಡೋಣ, ಸ್ವಲ್ಪ ಚೇಂಜ್ ಮಾಡಿಸಿದ್ದೀನಿ ಇವಾಗ ನಾನು. ನಮ್ಮಿಷ್ಟ ಅದು. ಯಾರು ಯಾರು ಇದ್ರ ಮೇಲೆ ನಮ್ಗೆ ಯಾರ ಮೇಲೆ ಟ್ರಸ್ಟ್ ಇದೆ, ಯಾರ ಮೇಲೆ ನಂಬಿಕೆ ಇದೆ, ಅವ್ರ ಮೇಲೆ ನಾವು ಕಟ್ಕೊಂಡು ಮಂತ್ಲಿ 1000 ಅಂತ ಕಟ್ಟಿ ಇಯರ್ಲಿ 12,000 ಆದರೆ 15 ಇಯರ್ಸ್ಗೆ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಥಂಬ್ನೇಲಲ್ಲಿ ನೋಡಿದ್ದೀರಾ ಆಲ್ರೆಡಿ, ಬಟ್ ಇನ್ನು ತುಂಬ ಡೀಟೇಲಾಗಿ ಹೇಳಬೇಕು ಅಂತಂದರೆ ವಿಡಿಯೋ ಕಂಪ್ಲೀಟ್ ನೋಡಲೇಬೇಕು ನೀವು. ಯಾಕೆ ಅಂತಂದರೆ ಹೆಣ್ಮಕ್ಳಿರೋ ಮನೆಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ನಾನು ಸಹ ಸ್ಟಾರ್ಟಿಂಗ್ ಇದ್ರ ಬಗ್ಗೆ ನಂಗೆ ಏನೂ ಗೊತ್ತಿರಲಿಲ್ಲ. ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಇದೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ನನ್ನ ಮಗಳು ಹುಟ್ಟಾದ್ಮೇಲೆ ನಾನು ಸುಮಾರು ಒಂದು ವರ್ಷ ವೇಸ್ಟ್ ಮಾಡಿದ್ದೀನಿ ನಾನು. ಕೆಲವ್ರಿಗೆ ಗೊತ್ತಿತ್ತು, ನನ್ನ ಸರ್ಕಲಲ್ಲೇ ಕೆಲವೊಂದಷ್ಟು ಜನ ಇದು ಸ್ಕೀಮ್ಸ್ನ ಬೆನಿಫಿಟ್ ತೊಗೊತಾ ಇದ್ರು, ಹಾಕ್ತಾಯಿದ್ರು. ಬಟ್ ಆದರೆ ನನಗೆ ಗೊತ್ತೇ ಇರಲಿಲ್ಲ. ಒಂದು ವರ್ಷ ಆದಮೇಲೆ ನಾನು ಸಹ ನನ್ನ ಮಗಳಿಗೆ ಹೋಗಿ ಇದನ್ನು ಓಪನ್ ಮಾಡಿರೋವಂಥದ್ದು. ನಾನು ಓಪನ್ ಮಾಡಾದ್ಮೇಲೆ ಸ್ಕೀಮ್ನ, ನಾನು ಅಕೌಂಟ್ ಓಪನ್ ಮಾಡಾದ್ಮೇಲೆ ತುಂಬ ಜನ ಹೆಣ್ಮಕ್ಳಿರೋ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಆಗಿರ್ಬೋದು, ಅವ್ರಿಗೆಲ್ಲ ಹೇಳ್ತಾನೆ ಇದ್ದೆ ನಾನು ಪರ್ಸ್ನಲಿ, ಈ ಥರ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ಇದೆ, ನೀವು ಮಾಡಿಸಿದ್ದೀರಾ ಮಾಡಿಸಿದ್ದೀರಾ ಅಂತ ಅಕ್ಕಪಕ್ಕ ಮನೆಯವ್ರಿಗೆಲ್ಲನೂ ಹೇಳ್ತಿದ್ದೆ ನಾನು. ಕರೆದು ಕರೆದು ಹೇಳೋದು, ಹೀಗೆಲ್ಲ ಮೆಸೇಜ್ ಎಲ್ಲ ಮಾಡೋದು, ಹೀಗೆಲ್ಲ ಮಾಡ್ತಿದ್ದೆ ನಾನು. ಇವಾಗ ನನಗೆ ಬೆನಿಫಿಟ್ ಆಗಿದೆ, ನನಗೊಂದು ಗೊತ್ತಿರೋ ವಿಷಯನ ಎಲ್ಲರಿಗೂ ಸಹ ಹೇಳಬೇಕು ಅನ್ನೋದು ನನ್ನ ಮನೋಭಾವ. ಇವಾಗ ನಾವೇನೋ ತಂದ್ವಿ, ಶಾಪಿಂಗ್ ಮಾಡಿದ್ವಿ, ಒಡವೆ ತಂದ್ವಿ, ಗ್ರಾಸರಿ ತಂದ್ವಿ, ಇದೆಲ್ಲ ಹೇಳೋದಕ್ಕಿಂತ ಈ ಥರ ಸೇವಿಂಗ್ಸ್ ಹೆಂಗೆ ಮಾಡ್ತಾರೆ, ಹೆಂಗೆ ಹೆಣ್ಮಕ್ಳಿಗಾಗಿರ್ಬೋದು ಗಂಡು ಮಕ್ಳಿಗಾಗಿರ್ಬೋದು ಹೆಂಗೆಲ್ಲ ಸೇವಿಂಗ್ಸ್ ಮಾಡ್ಬೋದು ಅಂತ ಕೆಲವೊಂದಷ್ಟು ಜನಕ್ಕೆ ಐಡಿಯಾಸ್ ಇರಲ್ಲ. ನಾನು ಅಷ್ಟೇ ಇನಿಷಿಯಲ್ ಆಗಿ ನನ್ನ ಮಕ್ಕಳು ಹುಟ್ಟಿದಾಗ ನನಗೂ ಐಡಿಯಾಸ್ ಇರಲಿಲ್ಲ. ಇವಾಗ ಇವಾಗ ಒಂದೊಂದೇ ಒಂದೊಂದೇ ಐಡಿಯಾಸ್ ಬರ್ತಿದೆ, ಹೆಂಗೆಲ್ಲ ಸೇವಿಂಗ್ಸ್ ಮಾಡ್ಬೋದು ನಾವು ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವೊಂದಷ್ಟು ಜನ ಇರ್ತಾರೆ, ಅವರು ಸೇವಿಂಗ್ಸ್ ಮಾಡ್ತಾ ಇರ್ತಾರೆ, ಬಟ್ ಯಾವುದನ್ನ ಹೇಳಬೇಕು ಜನಕ್ಕೆ ಅದನ್ನು ಹೇಳಲ್ಲ, ಬೇಡದೇ ಇರೋದೆಲ್ಲ ಹೇಳ್ತಾರೆ. ಬಟ್ ನಾನು ಮಾತ್ರ ನನ್ನ ಸಬ್ಸ್ಕ್ರೈಬರ್ಸು ಕೇಳ್ತಾ ಇದ್ದೀರಾ ಆ್ಯಂಡ್ ನಿಮಗೂ ಸಹ ಯೂಸ್ ಆಗುತ್ತೆ ಅಂತ ಹೇಳಿ ನಾನೇನು ಬೆನಿಫಿಟ್ ತೊಗೊಂಡಿದ್ದೀನಿ, ನಾನು ಯಾವ ರೀತಿ ಸೇವ್ ಮಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ ಈ ವಿಡಿಯೋ ಮೂಲಕ, ಓಕೆನಾ? ಸೊ ಫಸ್ಟಿಗೆ ನೀವು ಕೇಳೋದಾದರೆ SSY Sukanya Samriddhi ಯೋಜನೆ ಅಂದರೆ ಏನು ಅಂತ ಕೇಳ್ಬೋದು ನೀವು, ಓಕೆನಾ? ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಬಟ್ ಇನ್ನೂ ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಇದು ಒಂದು ತುಂಬ ಒಳ್ಳೆಯ ಸ್ಕೀಮು, ಬೆನಿಫಿಟ್ ಅಂತ ಹೇಳ್ಬೋದು. ಯಾರ್ಯಾರ ಮನೇಲಿ ಹೆಣ್ಮಕ್ಳು ಇರ್ತೀರಾ, ಹೆಣ್ಮಕ್ಳು ಹುಟ್ಟಿರ್ತಾರೆ, ಸೊ ಅವ್ರಿಗೆಲ್ಲನೂ ಯೂಸ್ ಆಗುತ್ತೆ, ಓಕೆನಾ? ಹೆಣ್ಮಕ್ಳಿಗೆ ಎಷ್ಟು ಏಜ್ ಆಗಿರಬೇಕು ಅಂತ ಕೇಳೋದಾದರೆ 1ರಿಂದ 10 ವರ್ಷ ಒಳಗಡೆ ಇರೋ ಹೆಣ್ಣು ಪಾಪುಗೆ ನಾವು ಈ ಅಕೌಂಟ್ನ ಓಪನ್ ಮಾಡ್ಬೋದು, ಓಕೆನಾ? ಎಲ್ಲಿ ಓಪನ್ ಮಾಡೋದು, ಎಲ್ಲಿ ಮಾಡಬೇಕು? ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕಲ್ಲಿ ನಮ್ಮ ಅನುಕೂಲ ಎಲ್ಲಿದೆ ಅಲ್ಲಿ ಹೋಗಿ ನಾವು ಅಕೌಂಟ್ನ ಓಪನ್ ಮಾಡ್ಬೋದು, ಓಕೆನಾ? ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಯಾವ ರೀತಿ ಅಕೌಂಟ್ ಓಪನ್ ಮಾಡಬೇಕು, ಏನೇನೆಲ್ಲ ಡೀಟೇಲ್ಸ್ ಡಾಕ್ಯುಮೆಂಟ್ಸ್ ಬೇಕು ಅಂತ ನೀವು ಕೇಳ್ತೀರಾ. ಸೊ ಇದಕ್ಕೆ ಏನಪ್ಪ ಬೇಕು ಅಂತಂದರೆ, ಫಸ್ಟು ನಮ್ಮ ಮಗಳದು ಒಂದು ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು ನಾವು. ಅದಾದಮೇಲೆ ಎರಡು ಫೋಟೋ ಮತ್ತು ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಕಂಪಲ್ಸರಿ ಮಾಡಿಸಿರಿ ಮಗು ಹುಟ್ಟಾದ್ಮೇಲೆ, ಓಕೆನಾ? ಇದೆಲ್ಲ ಬೇಕಾಗುತ್ತೆ. ಅದಾದಮೇಲೆ ಇವಾಗ ಅಪ್ಪ ಅಥವಾ ಅಮ್ಮ ಯಾರಿಗಾದ್ರೂ ನಾವು ಗಾರ್ಡಿಯನ್ ಅಂತ ಕೊಟ್ಟೇ ಕೊಡ್ತೀವಿ. ಅವ್ರದ್ದು ಅಷ್ಟೇ ಆಧಾರ್ ಕಾರ್ಡು ಮತ್ತು ಫೋಟೋಸ್ ಬೇಕಾಗುತ್ತೆ, ಓಕೆನಾ? ಗಾರ್ಡಿಯನ್ ಆದಮೇಲೆ ನಾವು ನಾಮಿನಿನೂ ಸಹ ಕೊಟ್ಟಿದ್ರೆ ತುಂಬ ಒಳ್ಳೇದಾಗುತ್ತೆ. ಸೊ ಹಾಗಾಗಿ ಸೊ ನೆಕ್ಸ್ಟು ಇವಾಗ ಪೋಸ್ಟ್ ಆಫೀಸ್ಗೆ ಹೋಗಿ ನಾವು ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಹೋಗ್ತೀವಿ. ಅವರು ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ಅದನ್ನು ಕಂಪ್ಲೀಟ್ ಫಿಲಪ್ ಮಾಡಿ ನಮ್ದು ಏನೇನಿದೆ ಅಡ್ರೆಸ್ ಪ್ರೂಫು, ಅಡ್ರೆಸ್ ಅದೆಲ್ಲ ಕಂಪ್ಲೀಟ್ ಫಿಲಪ್ ಮಾಡ್ತೀವಿ. ಫಿಲಪ್ ಮಾಡಾದಮೇಲೆ ಅವರು ಒಂದು 500 ರುಪೀಸ್ ಅಕೌಂಟ್ ಓಪನಿಂಗ್ಗೆ ಅಂತ ಪೇ ಮಾಡಿಸ್ಕೋತಾರೆ. ಅದಲ್ಲೇ ಚಲನ್ ಆ ಥರ ಬರೆದ್ಬಿಟ್ಟು ಪೇ ಮಾಡಿದ್ರೆ ನಾವು ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂತಂದರೆ, ನೋಡಿ, ಈ ರೀತಿ ಒಂದು ಕಾರ್ಡ್ ಕೊಡ್ತಾರೆ ನಮಗೆ. ನೆಕ್ಸ್ಟ್ ಡೇ ಬನ್ನಿ ಅಂತ ಹೇಳ್ತಾರೆ. ಬಟ್ ಕೆಲವರು ಅಲ್ಲೇ ಕೊಡೋದಾದರೆ ಕೊಡ್ತಾರೆ. ಇದು ಬ್ಯಾಂಕ್ ಪಾಸ್ಬುಕ್ಸ್ ಆ ಥರ ಕೊಡ್ತಾರಲ್ಲ, ಆ ಥರ ಎಂಟ್ರಿ ಸಹ ಮಾಡ್ಕೊಬೋದು ಇದರಲ್ಲಿ, ಈ ಥರ ಕೊಡ್ತಾರೆ. ಸೊ ಇದು ಕೊಟ್ಟಾದ್ಮೇಲೆ ನಾವು ಏನು ಮಾಡಬೇಕು, ಆಯಿತಾ? ಇದಕ್ಕೆ ಇಂಟ್ರೆಸ್ಟ್ ರೇಟ್ ಎಷ್ಟು ಅಂತ ನೀವು ಕೇಳೋದಾದರೆ, ಅಟ್ ಪ್ರೆಸೆಂಟು 8.2% ಇಂಟ್ರೆಸ್ಟ್ ರೇಟಿಂಗಲ್ಲಿ ಹೋಗ್ತಿದೆ. ಇದು ತುಂಬ ಒಳ್ಳೆ ಇಂಟ್ರೆಸ್ಟ್ ರೇಟು ನಮ್ಮ ಮಕ್ಕಳು ಫ್ಯೂಚರ್ಗೆ ಆ್ಯಕ್ಚುಲಿ. ಆ್ಯಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಇದರಲ್ಲಿ ಅಂತಂದರೆ, ಟ್ಯಾಕ್ಸ್ ಫ್ರೀ ಇರುತ್ತೆ ಅದು. ನಾವು ಟ್ಯಾಕ್ಸೇ ಪೇ ಮಾಡೋಂಗಿಲ್ಲ ಇದರಲ್ಲಿ. ತುಂಬ ಖುಷಿ ವಿಚಾರ ಅಲ್ವಾ ಇದಂತೂ ನಿಜವಾಗ್ಲೂ. ಸೊ ನೆಕ್ಸ್ಟು ಇದರಿಂದ ಏನು ಬೆನಿಫಿಟ್ಟು, ಯಾವ ರೀತಿ ಬೆನಿಫಿಟ್ಟು ಅಂತ ನೀವು ಕೇಳೋದಾದರೆ, ನೋಡಿ, ಇವಾಗ ನಾವು 500 1000 ರೂಪಾಯಿ ತಿಂಗಳಾದರೆ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಯಾರ್ಯಾರಿಗೋ ಕೊಟ್ಟು ಕಳ್ಕೊತೀವಿ. ಅದ್ರ ಬದಲು ನಮ್ದಲ್ಲ ಅಂತ ಒಂದಷ್ಟು ದುಡ್ಡನ್ನ ಸೇವ್ ಮಾಡ್ಬೋದು ನಾವು ನಮ್ಮ ಮಕ್ಕಳು ಫ್ಯೂಚರ್ಗೆ. ಸೊ ಇವಾಗ ನಾವು ಇಷ್ಟೇ ಕಟ್ಟಬೇಕಾ ಅಷ್ಟೇ ಕಟ್ಟಬೇಕಾ ಅಂತ ಲಿಮಿಟೇಷನ್ಸ್ ಇರುತ್ತೆ. ಆ್ಯಂಡ್ ಇಷ್ಟೇ ಮಾಡಬೇಕಾ ಅಂತೆಲ್ಲ ನಿಮ್ಗೆ ಡೌಟ್ ಇರುತ್ತೆ. ಇದ್ರ ಬಗ್ಗೆ ನಾನು ಹೇಳ್ತೀನಿ. ಸೊ ಇವಾಗ 250 ರುಪೀಸಿಂದ 1.5 ಲಕ್ಷ ಒನ್ ಇಯರ್ಗೆ ಎಷ್ಟು ಬೇಕಾದರೂ ಪೇ ಮಾಡ್ಬೋದು ನಾವು. 1.5 ಲಕ್ಷ ಲಿಮಿಟ್ ಆಗಬಾರ್ದು. ದಿವಸ ಆದರೂ ಕಟ್ಟಿ ಹೋಗಿ, 15 ಡೇಸ್, ಒಂದು ತಿಂಗಳು, 6 ತಿಂಗಳು, 3 ತಿಂಗಳು, ನಿಮ್ಮ ಅನುಕೂಲ ಹೆಂಗಿದೆ ಹಾಗೆ. ನೋಡಿ, ಫಾರ್ the example. And ಇನ್ನೊಂದೇನಪ್ಪ ಅಂತಂದರೆ, ಇದು ಇಂಡಿಯನ್ ಸಿಟಿಸನ್ ಮಾತ್ರ ಆಗಿರಬೇಕು, ಓಕೆನಾ? ಆ್ಯಂಡ್ ಇನ್ನೂ ಒಂದು ಪಾಯಿಂಟ್ ಹೇಳ್ತೀನಿ ನಾನು, ಇದು ಕಂಪಲ್ಸರಿ. ಇನ್ನೂ ಒಂದು ಪಾಯಿಂಟ್ ಹೇಳ್ತೀನಿ, ಏನಪ್ಪ ಅಂತಂದರೆ, ಇವಾಗ ನೋಡಿ, ಸಪೋಸ್ ಇವಾಗ ನಾವು ಮಂತ್ಲಿ 1,000 ಅಂತ ನಾವು 1 ಇಯರ್ ತನಕ ಕಟ್ಟಿದ್ರೆ 12,000 ಆಗುತ್ತೆ, ಓಕೆನಾ? 12,000ನ ನಾವು 15 ಇಯರ್ಸ್ವರೆಗೂ ಕಟ್ಟಿದ್ರೆ, 12,000ನ 15 ಇಯರ್ಸ್ವರೆಗೂ ಕಟ್ಟಿದ್ರೆ 1,80,000 ಆಗುತ್ತೆ, ಓಕೆನಾ? ಈ ಸ್ಕೀಮ್ದು ಎಷ್ಟು ವರ್ಷ ಇದೆ ಅಂತ ನೀವು ಕೇಳೋದಾದರೆ 1 to 15 years ಇರುತ್ತೆ. ಅದಾದ 15 ಇಯರ್ಸ್ವರೆಗೂ ಮಾತ್ರನೇ ಪೇ ಮಾಡೋವಂಥದ್ದು ಇದು. ಅದಾದಮೇಲೆ ಏನು ಕಟ್ಟಿಸ್ಕೊಳಲ್ಲ. ಅದಾದಮೇಲೆ ಬೇಕಿದ್ರೆ 18 ಇಯರ್ಸ್ ಅಂತ ಬರುತ್ತೆ ಮಕ್ಕಳಿಗೆ, ಆವಾಗ ಬೇಕಾದರೆ ಡ್ರಾ ಮಾಡ್ಕೋಬೋದು, ಎಜುಕೇಷನ್ ಪರ್ಪಸ್ ಅಥವಾ ಹೈಯರ್ ಸ್ಟಡೀಸ್ ಆ ಥರ ಡ್ರಾ ಮಾಡ್ಕೊಬೋದು. ಬಟ್ ನಾವು 15ಇಂದ ಮಕ್ಕಳಿಗೆ 21 ಇಯರ್ಸ್ ಆಗೋವರೆಗೂ 6 ಇಯರ್ಸ್ ನಾವು ಬಿಟ್ಬಿಟ್ರೆ ಅದು ಬಡ್ಡಿ ಇನ್ನೂ ಜಾಸ್ತಿ ಆಗುತ್ತೆ. ಬೇಕಾದರೆ ಸೆಂಟ್ರಲ್ ಎತ್ಕೊಳ್ಳೋರು ಎತ್ಕೊಬೋದು 15 ಇಯರ್ಸ್ ಆದಮೇಲೆ. ಇಲ್ಲ ನಮಗೆ ಬಡ್ಡಿ ಜಾಸ್ತಿ ಬೇಕು ಅನ್ನೋರಾದರೆ 21 ಇಯರ್ಸ್ವರೆಗೂ ಹಾಗೆ ಬಿಟ್ಟರೆ ಅದು ಇನ್ನೂ ಬೆನಿಫಿಟ್ ನಮಗೆ ಜಾಸ್ತಿ ಸಿಗುತ್ತೆ. ಸೊ ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಇವಾಗ ಸಪೋಸ್ ನಾವು ಮಂತ್ಲಿ 1,000 ಅಂತ ಕಟ್ಟಿ ಇಯರ್ಲಿ 12,000 ಆದರೆ 15 ಇಯರ್ಸ್ಗೆ 1,80,000 ಆಗುತ್ತೆ, ಓಕೆನಾ? ಇಂಟ್ರೆಸ್ಟ್ ರೇಟ್ ಬಂದು 3,78,407 ರುಪೀಸ್ ಆಗುತ್ತೆ. ನಾವು ಕಟ್ಟಿರೋದೆಷ್ಟು? 1,80,000. ನಮಗೆ 15 ಇಯರ್ಸ್ಗೆ ಬಂದಿರೋ ಇಂಟ್ರೆಸ್ಟ್ ಬಡ್ಡಿ ಎಷ್ಟು? 3,78,407 ರೂಪಾಯಿ, ಓಕೆನಾ? ಇವಾಗ ನಮಗೆ 21 ಇಯರ್ಸ್ ಆದಮೇಲೆ, ಮಗುಗೆ 21 ಇಯರ್ಸ್ ಆದಮೇಲೆ ನಮಗೆ ಮೆಚುರಿಟಿ ಅಮೌಂಟ್ ಅಂತ ಎಲ್ಲ ಸೇರಿ ಬರೋದು 5,58,407 ರುಪೀಸ್, ಅಂದರೆ 5,58,407 ರೂಪಾಯಿ. ಇದು ನಾನು ಹೇಳ್ತಾ ಇರೋದು ಜಸ್ಟ್ 1,000 ರೂಪಾಯಿ ಅಂತ ನಾವು ತಿಂಗಳು ಕಟ್ಕೊಂಡು ಹೋದ್ರೂ ನಮಗೆ 5.5 ಲಕ್ಷ ಬೆನಿಫಿಟ್ ಸಿಗುತ್ತೆ. ಅದೇ ನಾವು 2,000, 3,000, 4,000 ತಿಂಗಳಿಗೆ ಈ ರೀತಿ ನಾವು ಕಟ್ಕೊಂಡು ಹೋದರೆ ಇನ್ನೂ ಎಷ್ಟು ಬೆನಿಫಿಟ್ ಸಿಗ್ಬೋದಲ್ವಾ ನಮಗೆ. ಸೊ ಓಪನ್ ಮಾಡೋದೇ ನನ್ನ ಪ್ರಕಾರ ಒಳ್ಳೆಯದು ಅಂತ ಹೇಳ್ತೀನಿ. ತುಂಬ ಉಪಯೋಗ ಇದೆ. ಇವಾಗ ನಮ್ದೆಲ್ಲ ಅಂತಹ ದುಡ್ಡು ಹಾಕಿ ನಾವು ಮರ್ತು ಬಿಡ್ಬೋದು, ಅದಾದಮೇಲೆ ನಮ್ಮ ಮಕ್ಕಳು ಒಳ್ಳೇದಕ್ಕೇ ಯೂಸ್ ಆಗುತ್ತೆ. ಇದ್ರದ್ದು ಒಂದು ಆ್ಯಪ್ ಇದೆ. ಇದು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿದ್ರಿ ನೀವು ಅಂತ ನೀವು ಕೇಳೋದಾದರೆ, ನಾವು ಸಹ ಮನೇಲೇ ಕೂತ್ಕೊಂಡು ಎಸ್ಟಿಮೇಷನ್ ಮಾಡ್ಕೋಬೋದು ನಾವು. ಹೇಳ್ತೀನಿ ನೋಡಿ, ಒಂದು ಆ್ಯಪ್ ಇದೆ ಇದರಲ್ಲಿ, ಪೋಸ್ಟ್ ಆಫೀಸ್ ಅವ್ರದ್ದೇ ಒಂದು ಆ್ಯಪ್ ಇದೆ, ಅದನ್ನು ನಾನು ಸಹ ಪೇಸ್ಟ್ ಮಾಡ್ತೀನಿ. ಇಂಡಿಯಾ ಪೋಸ್ಟ್ ಅಂತ ಸಿಗುತ್ತೆ ನಮಗೆ. ಅದರಲ್ಲಿ ಯಾವ ರೀತಿ ನೋಡೋದು, ಸರ್ವಿಸ್ ರಿಕ್ವೆಸ್ಟ್ ಇರುತ್ತೆ, ಪೋಸ್ಟೇಜ್ ಕ್ಯಾಲ್ಕುಲೇಟರ್ ಅಂತ ಇರುತ್ತೆ, ಇಂಟ್ರೆಸ್ಟ್ ಕ್ಯಾಲ್ಕುಲೇಟರ್ ಅಂತ ಇರುತ್ತೆ. ಅದರಲ್ಲಿ ಹೋಗಿ ನಾವು ನಮ್ಮದು ಏನಿದೆ ಕೊಟೇಶನು ಅದೆಲ್ಲ ಕಂಪ್ಲೀಟ್ ಬಂದ್ಬಿಡುತ್ತೆ. ಈ ಇಯರ್ಗೆ ನಾವು ಇಷ್ಟು ಕಟ್ಟಿದ್ರೆ ಇಷ್ಟು ಬರುತ್ತೆ ಬಡ್ಡಿ ಅಂತ ಕಂಪ್ಲೀಟ್ ಅದರಲ್ಲೇ ಬಂದ್ಬಿಡುತ್ತೆ. ನಮ್ಗೆ ಅಂದಾಜು ನಮಗೆ 15 ಇಯರ್ಸ್, 21 ಇಯರ್ಸ್ ಆದಮೇಲೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತಲೂ ಅಂದಾಜು ಸಿಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಇಂಟ್ರೆಸ್ಟ್ ರೇಟು ಕಮ್ಮಿನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ನನ್ನ ಪ್ರಕಾರ ಇಂಟ್ರೆಸ್ಟ್ ರೇಟ್ ಇನ್ನೂ ಜಾಸ್ತಿ ಆಗುತ್ತೆ ಅಂದ್ಕೊತೀನಿ. ಸೊ ಕಟ್ಟಿದ್ರೆ ತುಂಬ ಒಳ್ಳೆ ಒಳ್ಳೆ ಸೇವಿಂಗ್ಸು ನನ್ನ ಪ್ರಕಾರ ಇದು, ಓಕೆನಾ? ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ PPF ಬಗ್ಗೆನೂ ನಂಗೆ ತುಂಬ ಜನ ಕೇಳ್ತಾಯಿದ್ರಿ. ಸೊ ನಾನು ಸಹ PPFನ ಪೇ ಮಾಡಿದ್ದೀನಿ. ಅದರದ್ದು ಡಿಫ್ರೆಂಟ್ ಪ್ರೊಸೀಜರ್ ಇರುತ್ತೆ, ಅದನ್ನು ಸಹ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಎಲ್ಲ ಇದೇ ವಿಡಿಯೋದಲ್ಲಿ ಹೇಳಿದ್ರೆ ನಿಮಗೂ ಸಹ ಕನ್ಫ್ಯೂಷನ್ ಆಗುತ್ತೆ. ಸೊ ನಾನು ಹೇಳೋದೇನಪ್ಪ ಅಂತಂದರೆ, ಇವಾಗ ನನ್ನ ಮಗಳಿಗೆ ನಾವು ಹೋಗಿ, ನನ್ನ ಹಸ್ಬೆಂಡು ನಾನಿಬ್ಬರು ಹೋಗಿ ಕಟ್ಟಿದ್ವಿ ನಾವು ಫಸ್ಟು. ಆವಾಗ ನನ್ನ ಹಸ್ಬೆಂಡ್ ಹೆಸರೇ ನಾನು, ನಮ್ಮ ಹಸ್ಬೆಂಡ್ ಅವ್ರ ಗಾರ್ಡಿಯನ್ ಅಂತಲೇ ಕೊಟ್ಕೊಂಡಿದ್ರು. ಅದಾದಮೇಲೆ ಏನಾಯಿತು, ಅವರು ಇಲ್ಲ ಅಂದಾಗ ಏನಾಯಿತು, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ನಾನು ಗಾರ್ಡಿಯನ್ನು ನಾಮಿನಿ ಕಂಪ್ಲೀಟ್ ಚೇಂಜ್ ಮಾಡಿಸಿದ್ದೀನಿ. ಇವಾಗ ನಾನು ನಮ್ಮಿಷ್ಟ ಅದು, ಯಾರು ಇದ್ರ ಮೇಲೆ ನಮ್ಗೆ ಯಾರ ಮೇಲೆ ಟ್ರಸ್ಟ್ ಇದೆ, ಯಾರ ಮೇಲೆ ನಂಬಿಕೆ ಇದೆ, ಅವ್ರ ಮೇಲೆ ನಾವು ಕಟ್ಕೊಳ್ಬೋದು. ಸೊ ಹಾಗೆಲ್ಲ ಸ್ವಲ್ಪ ಪ್ರೊಸೀಜರ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಅವಾಗ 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 ಫಾಲೋ ಅಪ್ ಮಾಡಬೇಕು. ಆಮೇಲೆ ಇನ್ನೊಂದು ಮರಿಬೇಡಿ, ಈ ಬುಕ್ಕಲ್ಲಿ ಕಂಪ್ಲೀಟ್ ಏನು ಬ್ಯಾಂಕಲ್ಲಿ ನಾವು ನಮಗೆ ಎಷ್ಟೆಷ್ಟು ಕಟ್ತೀವಿ ಅಂತ ಅಂದ್ಬಿಟ್ಟು ಸ್ಕ್ಯಾನ್ ಮಾಡಿ ಕೊಡ್ತಾರೆ, ಅದೇ ಥರನೇ ಇದರಲ್ಲಿ ಅಪ್ ಟು ಡೇಟ್ ಮಾಡಿಸ್ಕೊಳ್ಳಿ, ಓಕೆನಾ? ಅಕಸ್ಮಾತ್ ಬುಕ್ ಬೇಡ ಅನ್ನೋರಾದರೆ ಪೋಸ್ಟ್ ಆಫೀಸಲ್ಲಿ ಈ ಆನ್ಲೈನ್ ಬ್ಯಾಂಕಿಂಗ್ ಆ ಥರ ಫೆಸಿಲಿಟಿನೂ ಸಹ ಇದೆ. ಇಂಟರ್ನೆಟ್ಟಲ್ಲಿ ಕಟ್ಬೋದು ನಾವು. ಅದು ಹೆಂಗಪ್ಪ ಅಂತಂದರೆ, ಇವಾಗ ನಾವು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಬೇಕು ಹೋಗಿ, ಓಕೆನಾ? ಅದು ಮೊದಲೇ ಆಪ್ಟ್ ಮಾಡಿರ್ಬೇಕು ನಾವು ಯಾವ್ದು ಬೇಕು ನಮಗೆ ಅಂತ ಆ್ಯಪ್ ಇನ್ಸ್ಟಾಲ್ ಮಾಡ್ಕೋಬೇಕು. ಅದಕ್ಕೆ ನನಗೆ 200 ರುಪೀಸ್ ಚಾರ್ಜ್ ಮಾಡಿದ್ರು. ಸೊ ಕೆಲವರು ಇವಾಗ ಮಂತ್ಲಿ ಒಂದೇ ಸಲಿಗೆ ನಾವು ಕಟ್ತೀವಿ ಅಂತ ಆದರೆ ಒಳ್ಳೆಯದು, ಆ್ಯಪ್ ಮುಖಾಂತರನೇ ನಾವು ಕಟ್ಬೋದು. ಆ್ಯಪು ಹೆಂಗೆ ವರ್ಕ್ ಆಗುತ್ತೆ ಅಂತಂದರೆ, ನಮ್ಮ ಫೋನ್ಪೇ ಮೂಲಕ ಆ್ಯಪ್ ವರ್ಕ್ ಆಗುತ್ತೆ. ಇವಾಗ ಫೋನ್ಪೇಯಿಂದ ನಾವು ಕಟ್ಟೋದಲ್ವ ನಾವು ಆ್ಯಪಿಗೆ, ಸುಕನ್ಯಾ ಸಮೃದ್ಧಿಗೆ. ಸೊ ಫೋನ್ಪೇಯಿಂದ ಕಟ್ಟಾಗಿ ಆ್ಯಪಿಗೆ ಬರುತ್ತೆ ಅದು. ಸೊ ನಾವು ಯಾವ ನಂಬರ್ ಇಟ್ಕೊಂಡಿರ್ತೀವಿ ಫೋನ್ಪೇಲಿ, ಅದು ಇವಾಗ ಒಂದು ನಂಬರಲ್ಲಿ ಫೋನ್ಪೇ ಇದೆ, ನಂಬರ್ ಇದೆ, ಸೇಮ್ ನಂಬರೇ ಇರಬೇಕು. ಅಕಸ್ಮಾತ್ ನಾವು ಫೋನ್ಪೇ ಇದೆ, ಬೇರೆ ನಂಬರ್ ಇದೆ ಅಂತ ಆದರೆ ಅದು ವರ್ಕ್ ಆಗಲ್ಲ ಆ್ಯಪು. ಸೊ ನಾನು ಇದೇ ಎಡವಟ್ಟು ಮಾಡಿಕೊಂಡೆ. ಅದು ನಾನು ಒಂದು 6 ತಿಂಗಳು ಯೂಸ್ ಮಾಡಿದೆ ಆ್ಯಪು, ತುಂಬ ಚೆನ್ನಾಗಿ ವರ್ಕ್ ಆಯಿತು. ಬಟ್ ನಾನೇನು ಮಾಡಿದೆ, ಸ್ವಲ್ಪ ಫೋನ್ ನಂಬರ್ಸು ಸಿಮ್ ಚೇಂಜ್ ಮಾಡಿಬಿಟ್ಟೆ ನಾನು. ಅವಾಗ ಸ್ವಲ್ಪ ಎಡವಟ್ಟಾಯಿತು, ಸ್ಟೋರೇಜ್ ಪ್ರಾಬ್ಲಮ್ ಆಗಿ ನಾನು ಆ್ಯಪ್ನ ಡಿಲೀಟ್ ಮಾಡಿದೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಕೆಲವ್ರು ಹೇಳ್ತಾರೆ ಒನ್ ಟ್ರಾನ್ಸಾಕ್ಷನ್ ಮಾತ್ರ ಮಾಡಿ ತಿಂಗಳಲ್ಲಿ ಆ್ಯಪ್ ಹಾಕ್ಕೊಂಡ್ರೆ, 2 ಆರ್ ಮೋರ್ ಟ್ರಾನ್ಸಾಕ್ಷನ್ ಮಾಡಿದ್ರೆ ಸ್ವಲ್ಪ ಅಮೌಂಟು ಕಟ್ ಮಾಡ್ಕೊತಾರೆ ಅದರಲ್ಲಿ. ಸೊ ಇದು ಒಂದು ಪೋಸ್ಟ್ ಆಫೀಸಲ್ಲಿ ಮೊದಲೇ ಕೇಳ್ಕೊಳ್ಳಿ, ಕೇಳಿಕೊಂಡು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ತುಂಬಾ ಬೆನಿಫಿಟ್ ಇದೆ ಇದರಲ್ಲಿ. ಇವಾಗ ಸಪೋಸ್ ನಾವು ಪೋಸ್ಟ್ ಆಫೀಸ್ ನಿಯರ್ ಇದ್ರೇನೋ ಹೋಗ್ಬೋದು, ನಿಯರ್ ಇಲ್ಲ ಅಂತಂದರೆ ಆ್ಯಪ್ನ ಯೂಸ್ ಮಾಡ್ಕೊಬೋದು. ತುಂಬ ಫೆಸಿಲಿಟೀಸ್ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಇದನ್ನು ಸಹ ನೀವು ಯುಟಿಲೈಸ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಇನ್ನೊಂದು ಪಾಯಿಂಟು, ಮನೇಲಿ ಇಬ್ಬರು ಹೆಣ್ಮಕ್ಳಿದ್ರೆ, ಇವಾಗ ಒಬ್ರಿಗೆ ಇಬ್ಬರು ಹೆಣ್ಮಕ್ಳಿದ್ರೆ ಯೂಸ್ ಮಾಡ್ಬೋದಾ? ಹೌದು, ಯೂಸ್ ಮಾಡ್ಬೋದು. ಒಬ್ರಿಗೆ ಒಂದು, ಇನ್ನೊಬ್ರಿಗೆ ಇನ್ನೊಂದು ಸುಕನ್ಯಾ ಸಮೃದ್ಧಿ ಅಂತ ನಾವು ಯೂಸ್ ಮಾಡ್ಕೊಬಹುದು, ಓಕೆನಾ? ಆ್ಯಂಡ್ ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ಆದಷ್ಟು ತುಂಬ ಡೀಟೇಲಾಗಿ ಡೆಪ್ತಾಗಿ ನೋಡಿ ಫಿಲಪ್ ಮಾಡಿ. ಯಾವುದೇ ಒಂದು ಕಾಲಮ್ಮು ಸಹ ಮಿಸ್ಟೇಕ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಓಕೆನಾ? ಆಲ್ಮೋಸ್ಟ್ ನಾನು ಸುಕನ್ಯಾ ಸಮೃದ್ಧಿ ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ಕಂಪ್ಲೀಟ್ ಡೀಟೇಲ್ಸ್ ಹೇಳಿದ್ದೀನಿ. ಗೌರ್ಮೆಂಟ್ ಅವರು ತುಂಬ ಒಳ್ಳೆ ಬೆನಿಫಿಟ್ನ ಹೆಣ್ಮಕ್ಳಿಗೆ ಅಂತ ಕೊಟ್ಟಿದ್ದಾರೆ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಾದರೆ, ನೋಡಿ, ಇವಾಗಿನ ಕಾಲದಲ್ಲಿ ಹೆಂಗಪ್ಪ ಅಂತಂದರೆ ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಅಪ್ಪ ಅಮ್ಮ ಇದ್ರೂ ಓಕೆನೆ, ನಂತರ ಸಿಂಗಲ್ ಪೇರೆಂಟ್ ಇದ್ರೂ ಓಕೆನೆ, ಯಾರ ಮೇಲೆ ಯಾರು ಡಿಪೆಂಡ್ ಆಗೋದಕ್ಕೆ ಹೋಗಬೇಡಿ. 500 1,000 ರೂಪಾಯಿ ಎಲ್ಲೋ ಕಳಿತೀವಿ, ಅದೇ 1,000 ರೂಪಾಯಿನ ನಮ್ಮ ಮಕ್ಕಳು ಫ್ಯೂಚರ್ಗೆ ಅಂತ ಎತ್ತಿಡಿ. ಅಯ್ಯೋ ಇವಾಗ ತಿಂದು ಇವಾಗ ಮಲ್ಕೊಳ್ಳೋಣ, ಇವಾಗ ಊಟ ಮಾಡೋಣ, ಸಂಪಾದನೆ ಮಾಡೋಣ ಅನ್ನೋದಲ್ಲ. ಎಷ್ಟು ಮಾಡ್ತೀವಿ ಅಷ್ಟರಲ್ಲಿ ಇಷ್ಟೇ ಇಷ್ಟನ್ನ ಮಕ್ಕಳು ಫ್ಯೂಚರ್ಗೆ ಅಂತ ಎತ್ತಿಟ್ಟರೆ ಮಕ್ಕಳು ಕೈಲಿ ಉಗಿಸ್ಕೊಳ್ಳೋ ಅಂಥದ್ದು ಸ್ವಲ್ಪ ಕಮ್ಮಿ ಆಗುತ್ತೆ ನಮಗೂ. ಅಂದರೆ ಏನೇ ಮಾಡಿದ್ರು ನಮ್ಮ ಮಕ್ಳಿಗೋಸ್ಕರನೇ ನಾವು ಮಾಡೋದು, ನಾವಿರೋದು ನಮ್ಮ ಮಕ್ಳಿಗೋಸ್ಕರ. ಸೊ ಹಾಗಾಗಿ ನನ್ನ ಅನಿಸಿಕೆ ಇದು. ಇವಾಗ ನಮ್ಮ ಕಾಲ ಆಯಿತು, ಇವಾಗ ಏನಿದ್ರು ನಮ್ಮ ಮಕ್ಕಳು ಸೇಫ್ಟಿ ಸೆಕ್ಯೂರ್ ಫ್ಯೂಚರ್ಗೆ ನಾವು ಈ ಥರ ಒಂದು ಪೋಸ್ಟ್ ಆಫೀಸ್ ಬ್ಯಾಂಕ್ಗಳಲ್ಲಿ ವಿಚಾರಿಸಿ ನಿಮ್ಮ ಅನುಕೂಲ ಹೆಂಗಿದೆ ಆ ರೀತಿನೇ ನೀವು ಆಪ್ಟ್ ಮಾಡಿಕೊಂಡು ಮಕ್ಕಳು ಸೇಫ್ಟಿ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ, ವಿಡಿಯೋ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನೂ ನನಗೆ ತಿಳಿಸಿ. ನನಗೆ ಗೊತ್ತಿರುವಂಥ ಮಾಹಿತಿ ನಾನು ಯಾವ ರೀತಿ ಉಪಯೋಗಿಸ್ಕೊಂಡಿದ್ದೀನಿ, ನಾನು ಯಾವ ರೀತಿ ಅಪ್ಲೈ ಮಾಡಿದ್ದೀನಿ, ಕಂಪ್ಲೀಟ್ ನಾನು ಇದರಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಮುಂದಿನ ವಿಡಿಯೋ ನಾನು ನಿಮಗೆ PPF ಬಗ್ಗೆನೇ ತಿಳಿಸ್ಕೊಡ್ತೀನಿ. Okay, thank you so much for watching. Keep supporting.